ಹಂಚನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿರುವಂಥ ಒಂದಷ್ಟು ಟಿಪ್ಸ್ಗಳನ್ನು ಬಳಸಿ ನಾನು ಇವತ್ತು ಈ ಹಂಚನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡೋಣ ಈ ಟಿಪ್ಸ್ಗಳು ಎಷ್ಟು ವರ್ಕ್ ಆಗುತ್ತೆ ಅಂತ ಹೇಳಿ. ವೀಕ್ಷಕರೇ, ಈ ಹಂಚಿನ ತುದಿಯಲ್ಲಿ ಯೂಶಲಿ ಈ ಎಣ್ಣೆ ಜಿಡ್ಡು ಈ ಥರ ಕರೆ ಕಟ್ಬಿಡುತ್ತೆ. ಅದನ್ನು ಎಷ್ಟು ಉಜ್ಜಿದ್ರೂ ಕೂಡ ಕೆಲವೊಮ್ಮೆ ಕ್ಲೀನ್ ಆಗಲ್ಲ. ಆವಾಗ ಈ ಥರ ಹಂಚನ್ನು ಒಂದು ಲೋ ಫ್ಲೇಮ್ನಲ್ಲಿ ಸ್ಟವ್ ಮೇಲೆ ಕಾಯೋದಕ್ಕೆ ಅಂತೇಳಿ ಇಡಬೇಕು. ಶಾಂಪೂನ ಈ ರೀತಿ ಹಂಚಿನ ಸುತ್ತಲೂ ತಾಗುವಂತೆ ಹಾಕಬೇಕು. ತದನಂತರ ಈ ಹಂಚಿಗೆ ಆದಷ್ಟು ಕಂಪ್ಲೀಟ್ ಫಿಲ್ ಆಗೋ ಥರ ನೀರನ್ನು ಕೂಡ ಹಾಕಬೇಕಾಗತ್ತೆ. ಈಗ ಫ್ಲೇಮನ್ನು ಸ್ವಲ್ಪ ಹೈ ಮಾಡ್ಕೋಬಹುದು. ಈಗ ಒಂದು ಸ್ಕ್ರಬ್ಬರನ್ನು ತಗೊಂಡು ನೀರಿನ್ನೇನು ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಹಂಚಿನ ತುದಿಯಲ್ಲಿ ಏನು ಜಿಡ್ಡಿನ ಕರೆ ಇರುತ್ತೆ ಅದನ್ನು ಈ ಥರ ನೀಟಾಗಿ ಉಜ್ಕೊಳ್ತಾ ಬರಬೇಕಾಗುತ್ತೆ. ಆಲ್ರೆಡಿ ನೀರು ಬಿಸಿ ಆಗ್ತಿದೆ ಮತ್ತು ಇದ್ರ ಜೊತೆಗೆ ಶಾಂಪೂವನ್ನು ಮಿಶ್ರಣ ಮಾಡಿರೋದ್ರಿಂದ ಆ ಜಿಡ್ಡಿನ ಒಂದು ಅಂಶ ಅನ್ನೋದೆಲ್ಲ ಕ್ಲೀನಾಗಿ ಬಿಟ್ಕೊಳ್ಳೋಕೆ ಶುರು ಆಗುತ್ತೆ. ನಾವೇ ಇಲ್ಲಿ ನೋಡ್ಬೋದು, ಸೈಡಲ್ಲೆಲ್ಲ ಒಂದು ರೀತಿ ಜಿಡ್ಡು ಜಿಡ್ಡು ರೀತಿ ಇರೋದೆಲ್ಲ ಬಿಟ್ಕೊಳ್ತಾ ಇದೆ. ನೆಕ್ಸ್ಟ್ ಸ್ಟೆಪ್ ಬಂದು ಈ ರೀತಿ ಒಂದು ಶಾರ್ಪ್ ಎಡ್ಜ್ ಇರೋವಂಥ ಚಾಕುನ ತಗೊಂಡು, ನನಗೆ ಬಿಲೀವ್ ಮಾಡೋಕ್ಕಾಗಿಲ್ಲ ಅಷ್ಟು ಸುಲಭವಾಗಿ ಇದನ್ನು ಏನು ತುಂಬಾ ಒಂದು ರಬ್ ಮಾಡಿ ಈ ರೀತಿ ಉಜ್ಜುತ್ತಾ ಇಲ್ಲ, ಜಸ್ಟ್ ಚಾಕುನ ಈ ರೀತಿ ನಾವು ಹೀಗಂದರೆ ಸಾಕು, ಅಷ್ಟು ಕ್ಲೀನಾಗಿ ಆ ಕರೆ ಕಟ್ಟಿರೋದೆಲ್ಲ ಕ್ಲೀನಾಗಿ ಬಿಟ್ಕೊಳ್ತಾ ಇದೆ. ಸೊ ಅಷ್ಟು ನೀಟಾಗಿ ಬಿಸಿ ಇರುತ್ತಲ್ವ, ಸೊ ಈಸಿಯಾಗಿ ಈ ಕರೆ ಕಟ್ಟಿರೋದನ್ನೆಲ್ಲ ನಾವು ಈ ಒಂದು ಮೆಥಡನ್ನು ಯೂಸ್ ಮಾಡಿ ರಿಮೂವ್ ಮಾಡ್ಕೊಂಬಿಡ್ಬೋದು ಈಸಿಯಾಗಿ. ಸೊ ನೋಡಿ, ಈ ಥರ ಮಾಡ್ತಾಯಿದ್ರೆ ಆ ಎಡ್ಜಲ್ಲಿ ಕರೆ ಕಟ್ಟಿರೋದೆಲ್ಲ ಇವಾಗ ಸರಿ ಆಗ್ತಾ ಬಂದಿದೆ. ನೀವಿಲ್ಲಿ ಗಮನಿಸಿ ನೋಡಿದರೆ ನೋಡಿ, ಎಡ್ಜಲ್ಲಿ ಇಷ್ಟೆಲ್ಲ ಕರೆ ಅನ್ನೋದು ಕಟ್ಟಿತ್ತು. ಈ ಒಂದು ಟಿಪ್ ಫಾಲೋ ಮಾಡಿದ್ದಕ್ಕೆ ಇಷ್ಟು ಈಸಿಯಾಗಿ ಅಂಚಲ್ಲಿರುವಂಥ ಕರೆ ಕಟ್ಟಿರುವಂಥ ಈ ಎಲ್ಲ ಕೊಳಕನ್ನು ಸುಲಭವಾಗಿ ತೆಗೆದಿದ್ದಾಯಿತು. ಈಗ ನೆಕ್ಸ್ಟ್ ಮೆಥಡ್ ಬಂದು ಹಂಚಿನ ಮೇಲೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಡುಗೆ ಸೋಡಾ, ಅದ್ರ ಜೊತೆಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಉಜ್ಕೋಬೇಕಾಗತ್ತೆ. ಈ ಎಂಡಲ್ಲೆಲ್ಲ ನೋಡಿ ಈ ಥರ ಕ್ಲೀನಾಗಿ ಉಜ್ಕೋಬೇಕು. ಯಾಕಂದರೆ ಈಗಾಗಲೇ ನಾವು ಶಾಂಪೂನ ಬಳಸಿ ಕರೆ ಕಟ್ಟಿರೋದನ್ನೆಲ್ಲ ತೆಗೆದಿದ್ದೀವಿ. ನೆಕ್ಸ್ಟು ನಿಂಬೆಹಣ್ಣು, ಅಡುಗೆ ಸೋಡಾ ಮತ್ತು ಉಪ್ಪು. ಬೇಕಿದ್ದರೆ ಉಪ್ಪನ್ನು ಸ್ಕಿಪ್ ಮಾಡಬಹುದು, ಬಟ್ ಆ್ಯಡ್ ಮಾಡಿ ಉಜ್ಜಿದ್ರೆ ತುಂಬ ಕ್ಲೀನಾಗಿ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿ ವೀಕ್ಷಕರೇ, ಈ ಥರ ಕ್ಲೀನಾಗಿ ಉಜ್ಕೊಂಡು ಇದನ್ನು ನೆಕ್ಸ್ಟು ನಿಂಬೆಹಣ್ಣಲ್ಲಿ ಉಜ್ಜೋಕ್ಕಾಗ್ತಿಲ್ಲ ಅಂತಂದರೆ ಒಂದು ಸ್ಕ್ರಬ್ಬರನ್ನು ತಗೊಂಡು ಕ್ಲೀನಾಗಿ ಈ ಥರ ಉಜ್ಕೊಂಡ್ರೆ ಆಯಿತು. ನೋಡಿ, ಫೈನಲ್ ಸ್ಟೆಪ್ ಇದು. ಇವಾಗ ಇದನ್ನು ವಾಶ್ ಮಾಡಿದ್ದೀನಿ, ನೋಡ್ತಿರ್ಬೋದು ನೀವಿಲ್ಲಿ ಎಷ್ಟು ಕ್ಲೀನಾಗಿ ಕರೆ ಕಟ್ಟಿರೋದೆಲ್ಲ ಬಿಟ್ಟಿದೆ ಅಂದರೆ ಅಂಚಲ್ಲಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಆ ಒಂದು ವೈರಲ್ ವಿಡಿಯೋ ನಾನು ಏನು ನೋಡಿದ್ದೆ, ಎಸ್ it's really works. ಈಸಿಯಾಗಿ ನಾವು ಕರೆ ಕಟ್ಟಿರೋದನ್ನೆಲ್ಲ ತೆಗೆದುಬಿಡ್ಬೋದು. ಒಂದು ಸ್ವಲ್ಪ ಸಮಯ ಕೊಟ್ಟರೆ ಸಾಕು, ತುಂಬಾ ನೀಟಾಗಿ ಹಂಚು ಅನ್ನೋದು ಕ್ಲೀನಾಗಿದೆ. ನಿಮ್ಗಿವಾಗ ಶೇರ್ ಮಾಡ್ತೀನಿ ನೋಡಿ, ಬಿಫೋರ್ ಹೇಗಿತ್ತು ಹಂಚು, ಈ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿ ಕ್ಲೀನ್ ಮಾಡಿದ್ದಕ್ಕೆ ಆಫ್ಟರ್ ಹೇಗಾಗಿದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಕ್ಲೀನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕು ಅಂದರೆ ತಪ್ಪದೇ ಪೇಜನ್ನು ಫಾಲೋ ಮಾಡಿ. ನೀವಿಲ್ಲಿ ನೋಡ್ತಿದ್ದೀರಲ್ಲ ನೋಡಿ ಎಷ್ಟು ಕರೆ ಕಟ್ಟಿತ್ತು. ಸೊ ಇದನ್ನೆಲ್ಲ ಈಸಿಯಾಗಿ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ ರಿಮೂವ್ ಮಾಡಲಾಗಿದೆ. ವೀಕ್ಷಕರೇ, ಮುಂದಿನ ಮಾಹಿತಿಯ ವಿಡಿಯೋದೊಂದಿಗೆ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.